To the point.
Welcome back. ಇಲ್ಲಿ ನನ್ನ ಜೊತೆ ಸ್ಟುಡಿಯೋನಲ್ಲಿ ಚರಣ್ಗೌಡ ಅವರು, JDSನ ವಕ್ತಾರರು. ನಮಸ್ಕಾರ ಚರಣ್ಗೌಡ ಅವರೇ, ಸ್ವಾಗತ ನಿಮಗೆ.
ನಮಸ್ಕಾರ ಸರ್.
ಚರಣ್ಗೌಡ ಅವರೇ, ನೋಡಿ, ಜಾತ್ಯತೀತ ಜನತಾದಳ ಅಂತ ನೀವು ಹೆಸರಿಟ್ಕೊಂಡಿದ್ದೀರಿ. ಜಾತ್ಯತೀತ ಅಂದ್ರೆ ಒಂದು ರೀತಿಯಲ್ಲಿ ಸಮಭಾವ, ಯಾವುದೇ ಧರ್ಮದವರಾಗಿದ್ರೂ ಕೂಡ ಒಂದೇ ರೀತಿನಲ್ಲಿ ನೋಡುವಂಥದ್ದು.
ಸಮಾನ ನೋಡುವಂಥದ್ದು
ಅಪರಾಧವನ್ನ ಅಪರಾಧವಾಗೇ ನೋಡಬೇಕು, ಅದಕ್ಕೆ ಧರ್ಮ ಲೇಪನ ಮಾಡಬಾರ್ದು.
ಮಾಡಬಾರ್ದು.
ಇವತ್ತು siddaramaiah ನವ್ರು ಕೊಟ್ಟಂತ ಹೇಳಿಕೆ, ಆ ಕಡೆ ರಘುಪತಿ ಭಟ್ ಅವ್ರು ಕೊಟ್ಟಂತ ಹೇಳಿಕೆ, ಒಂದ್ರ ವಿರುದ್ಧ ಒಂದು ಹೋಲಿಸಿ ನೋಡೋಣ.
ಓಕೆ ಓಕೆ,
ಇವ್ರು ಹೇಳ್ತಾರೆ ಸನಾತನ ಧರ್ಮದವರು ಗೌರಿ ಲಂಕೇಶ್ ಅವರ ಹತ್ಯೆಯಲ್ಲಿ ಆರೋಪಿಗಳು ಸನಾತನ ಧರ್ಮದವರು.
ಹೌದು.
ಅವ್ರು ಹೇಳ್ತಾರೆ ಕಾಂಗ್ರೆಸ್ ಪಕ್ಷದವರು ರೀಶಾನ್ ತಜುದ್ದೀನ್ ಅವರ ಮಗ. ಹಾಗೆ ಒಂದು ಸಂಘಟನೆ ಅಥವಾ ಒಂದು ಪಕ್ಷ ಅಥವಾ ಅದರ ಒಲವು ಯಾವ ಸಿದ್ಧಾಂತದ ಕಡೆ ಇದೆ ಅದನ್ನ ಹೋಲಿಸಿ ಈ ಅಪರಾಧದ ಒಂದು ತೀವ್ರತೆ, ಗಾಂಭೀರ್ಯತೆಯನ್ನ ಕ್ಷೀಣಿಸ್ತಿರುವಂತ ಈ ವ್ಯವಸ್ಥೆ, ನಿಮ್ಮ ಪಕ್ಷದ ನಿಲುವೇನಾಗಿದೆ?
ನೋಡಿ, ಈಗ ಗೌರಿ ಲಂಕೇಶ್ ಹತ್ಯೆಯಾಗಿ ಸುಮಾರು ವರ್ಷಗಳಾಯಿತು. ಅದರಿಂದ ಹಿಂದೆ ಯಾವುದ್ಯಾವುದಿದೆ ಅಂತ ಗೊತ್ತು, ಎಲ್ಲರಿಗೂ ಗೊತ್ತಿರೋದೇ ವಿಚಾರ, ಮುಗೀತು.
ಗೊತ್ತು, ಅರೆಸ್ಟ್ ಆಯ್ತು, ಮುಗೀತು.
ಇವತ್ತು ಎಲೆಕ್ಷನ್ ಹತ್ರ ಇದೆ ಅಂತ siddaramaiah ನವರು ಯಾವುದೋ ಸನಾತನ ಧರ್ಮದ ಬಗ್ಗೆ ಹೇಳೋದು, ಅಥವಾ BJPಯವರು ಹೋಗಿ ಅಲ್ಪಸಂಖ್ಯಾತರ ಬಗ್ಗೆ ಹೇಳೋದು, ಇಲ್ಲಿ ಏನೋ ಒಂದು ಕೋಮು ಸೃಷ್ಟಿ ಮಾಡಿ ಯಾವುದೋ ಒಂದು ಪರ್ಟಿಕ್ಯುಲರ್ ಸಮುದಾಯನೋ ಒಂದು ಧರ್ಮದ ಮತಗಳನ್ನ ಸೆಳ್ಕೊಳಕ್ಕೆ ಇಂಥ ಒಂದು ದೂರದೃಷ್ಟಿಯ ನಾಯಕರು ಇಂಥ ಹೇಳಿಕೆ ಕೊಡೋದು
ಆಯ್ತು. JDS ಯಾಕೆ ಒಂದು ಸ್ಪಷ್ಟ ನಿಲುವು ತಗೋಬಾರ್ದು ಈ ಪ್ರಕರಣದಲ್ಲಿ?
ಅಲ್ಲ ಅಲ್ಲ, ನಮ್ಮದು ಕ್ಲಿಯರ್.
ಸ್ಪಷ್ಟ ನಿಲುವು.
ಯಾವುದನ ಒಂದು ಕೃತ್ಯ ನಡೆದರೆ ಆ ಕೃತ್ಯಕ್ಕೆ ನಾವು ಆ ನಡೆದಿರೋ ಕೃತ್ಯಕ್ಕೆ ಯಾವತ್ತೂ ವಿರುದ್ಧವಾಗಿರ್ತೀವಿ. ಆ ಕೃತ್ಯ ಯಾರು ಮಾಡಿದ್ದಾರೆ ಅವ್ರಿಗೆ ಜೈಲು ಶಿಕ್ಷೆನೂ ಆಗಬೇಕು, ತನಿಖೆನೂ ಆಗಬೇಕು, ಎಲ್ಲ ಹಂತದಲ್ಲಿ ಅವ್ರಿಗೆ ಶಿಕ್ಷೆಗಳಾಗಬೇಕೇ ಹೊರತು ಅದಕ್ಕೊಂದು ಧರ್ಮಲೇಪನ ಬಳಿಯೋದು, ಒಂದು ಕೋಮುವಾದ ತಳ್ಳೋವಂಥದ್ದು, ಅಥವಾ siddaramaiah ನವ್ರು ಕೊಡೋವಂಥ ಹೇಳಿಕೆಗಳಿದೆಯಲ್ಲ, ಅಥವಾ BJPಯವರು ಅಥವಾ RSSನವರು ಸಂಘ ಪರಿವಾರದವ್ರು ಕೊಡೋ ಹೇಳಿಕೆಗಳಿಗೆ ನಾವು ಯಾವತ್ತೂ ವಿರುದ್ಧವಾಗಿದ್ದೀವಿ.
ಆಯ್ತು,
ಜಾತ್ಯತೀತ ಈಗ ಕಾಂಗ್ರೆಸ್
ಹಾಗಂದ್ರೆ ನೀವು ಹೇಳ್ತೀರಿ ಬಹಳ ಸ್ಪಷ್ಟವಾಗಿ ಮೊಹಮ್ಮದ್ ಶಾರೀಕು ಕುಕ್ಕರ್ ಬಾಂಬು ತಪ್ಪು, ಜೈಲ್ ಆಗ್ಬೇಕು, ಯಾವುದೇ ಕಾರಣಕ್ಕೂ.
ಸ್ಪಷ್ಟವಾಗಿ ಹೇಳ್ತೀವಿ 100%. ಅದಕ್ಕೆ ನಾನು ನನ್ನ ಝೀನಲ್ಲಿ ಹೋಗಿ ನಾನೇ ಡಿಬೇಟ್ ಮಾಡಿದ್ದೀನಿ. ಮೊಹಮ್ಮದ್ ಶಾರಿಕ್ಕು ಆ ಕುಕ್ಕರ್ ಬ್ಲಾಸ್ಟಲ್ಲಿ ಸ್ಪಷ್ಟವಾದ ತನಿಖೆ ನಡಿಬೇಕು, ಅವನು ಅದರೊಳಗಿದ್ರೆ ಅವನ್ನ ನೇಣು ಹಾಕಬೇಕು ಅಂತಲೂ ಹೇಳಿದ್ದೀವಿ. ಅದು ಅದಕ್ಕೆ ಯಾವುದಕ್ಕೂ ನಾವು ಹಿಂದೆ ನೋಡೋದಿಲ್ಲ.
ಇದಕ್ಕೆ ಇದರಲ್ಲಿ ಸಮುದಾಯದ ಮತಗಳಿಗಾಗಿ ಓಲೈಕೆ ಅವೆಲ್ಲ ಆಗಬಾರ್ದು
ಅದನ್ನ ಒಂದು ಕೃತ್ಯವಾಗಿ ನೋಡಿ, ಅದು ಒಂದು ಕೃತ್ಯ ಸರ್, ಅದು ಇಲ್ಲ, ಅದೊಂದು ಕೃತ್ಯ, ಅದೊಂದು ಕೃತ್ಯ ಸರ್ ಅದು. ಅದಕ್ಕೆ ಯಾವುದೇ ಮತ, ಸಮುದಾಯ, ಧರ್ಮನ ಅದಕ್ಕೆ ಲೇಪನ ಮಾಡಬಾರ್ದು. ಯಾರು ಕಾಂಗ್ರೆಸ್ನವ್ರು ಮಾಡಿದ್ರು ತಪ್ಪೆ, BJPಯವ್ರು ಮಾಡಿದ್ರು, ಜನತಾದಳದವ್ರು ಮಾಡಿದ್ರು ತಪ್ಪೆ, ಅದು 100% ತಪ್ಪದು.
ಅಲ್ವಾ? BM Nayak ಅವರೇ, ಇಲ್ಲಿ ಏನ್ ಗೊತ್ತಾ, ಅಪರಾಧಿ ಯಾರು ಇರ್ತಾನಲ್ಲ, ಇಲ್ಲಿ ಒಂದು ಸೆಲೆಕ್ಟಿವ್ ಉಲ್ಲೇಖ ಇದೆ. ಎಷ್ಟು ಟ್ರಿಕ್ಕಿ ಇದೆ ನೋಡಿ ಈ ಪರಿಸ್ಥಿತಿ. ಸೆಲೆಕ್ಟಿವ್ ಉಲ್ಲೇಖ ಹೇಗಪ್ಪ ಅಂದ್ರೆ, ಅಪರಾಧಿ ಯಾರು ಇರ್ತಾನಲ್ಲ ಅದ್ರ ಮೇಲೆ ನಾವು ಡಿಸೈಡ್ ಮಾಡ್ತೀವಿ ಎಷ್ಟು ಗಂಭೀರ ಆ ಪ್ರಕರಣ. ಅಪರಾಧಿಯ ಧರ್ಮ ಏನಾಗಿರುತ್ತಲ್ಲ ಅದ್ರ ಮೇಲೆ ನಾವು ಡಿಸೈಡ್ ಮಾಡ್ತೀವಿ ಇದಕ್ಕೆ ಎಷ್ಟು ಒಂದು ರೀತಿಯಲ್ಲಿ ಅಟೆನ್ಷನ್ ಸಿಗಬೇಕು, ಗಮನ ಸಿಗಬೇಕು ಅಂತ. ಇದು ಸರಿನಾ? ಇದು ಸರಿನಾ?
ಇದು ಬಿಲ್ಕುಲ್ ಸರಿಯಿಲ್ಲ. ಒಂದು ಯಾವುದೇ ಟೆರರ್ ಆರ್ಗನೈಸೇಷನ್ಸ್, ನಾನು ಮೂರು ಉದಾಹರಣೆಗಳನ್ನ ಕೊಡ್ತೀನಿ.
ಪ್ಲೀಸ್.
ಅಮೆರಿಕದವರು ಉಸಾಮಾ ಬಿನ್ ಲಾಡನ್ ಹಿಂದೆ ಬಿದ್ದಿದ್ರು. ಅದು complete it took more than 10 years. ಅವರು 10 to 15 years I think. 2011 ದಲ್ಲಿ ಉಸಾಮಾ ಬಿನ್ ಲಾಡನ್. ಅವ್ರ ಗುರಿ ಏನಂತಂದ್ರೆ we have to catch him and we have to kill him. ಅದೇ ತರ ವೀರಪ್ಪನು 30 ವರ್ಷ ಜಂಗಲ್ದ ರಾಜ ಇದ್ದ, 5 3 ಸ್ಟೇಟ್ಗೆ ಅಥವಾ 5 ಸ್ಟೇಟ್ಗೆ ಚಕ್ಮ ಕೊಡ್ತಾ ಇದ್ದ. ಒಂದು ದಿವಸ ಅದನ್ನು ಅಧ್ಯಾಯ ಮುಗೀತು. ಆಮೇಲೆ ಶ್ರೀಲಂಕಾ ಅಂತ ದೇಶ, LTT ಅಂತ ಇಂಥ ಪವರ್ಫುಲ್ ಟೆರರ್ ಆರ್ಗನೈಸೇಷನ್, ಅದು ಕೂಡ 30 ವರ್ಷ ಆಳ್ವಿಕೆ ಮಾಡಿ ಒಂದ್ ದಿವಸ ಅದಕ್ಕೂ ಅಂತ್ಯ ಬಂತು. ಇಂಥವೆಲ್ಲ ಇರ್ತದಲ್ಲ, ಒಂದ್ ವೇಳೆ will power ಇತ್ತಪ್ಪಂದ್ರೆ ಇವೆಲ್ಲ ಆರ್ಗನೈಸೇಷನ್ಸ್ ಒಂದು ದಿವಸ ಸರ್ವೈವ್ ಆಗಕ್ ಸಾಧ್ಯ ಇಲ್ಲ. ಇವು ಮುಗಿದು ಬಿಟ್ರೆ ಕಥೆನೇ ಮುಗೀತು. ಆದ್ರೆ ಏನಾಗ್ತದಂದ್ರೆ ವರ್ಷಗಳ ಕ್ರಮೇಣ ಏನಂತಂದ್ರೆ ಇವು ಎಲ್ಲ ಲೈವ್. ಇವತ್ತು ಒಂದು ಟೆರರ್ ಆರ್ಗನೈಸೇಷನ್, ಮತ್ತೊಂದು ಸ್ವಲ್ಪ ಬಿಟ್ಟ ನಂತರ ಇನ್ನೊಂದು ಇನ್ಸಿಡೆಂಟ್ ಆಗ್ತದ. ನಾವು ಚರ್ಚೆ ಮಾಡ್ತಾ ಮಾಡ್ತಾ ಹೋಗ್ತೀವಿ, ಒಂದೊಂದು ಇನ್ಸಿಡೆಂಟ್ ಇದು ಬೆಳಿತಾ ಬೆಳಿತಾ ಹೋಗ್ತದೆ. And the worst thing is, ಯಾವ್ದಾದ್ರು ಜಾತಿಗೆ ಅಟ್ಯಾಚ್ ಮಾಡ್ತಾರ ಇಲ್ಲ ಕಮ್ಯುನಿಟಿಗೆ ಅಟ್ಯಾಚ್ ಮಾಡ್ತಾರ. ಅವಾಗ ಏನಾಗ್ತದ ಅಂತಂದ್ರೆ ಅದು ಅಟ್ಯಾಚ್.
ಅಲ್ಲೇ ಇರೋದು ಅಲ್ಲ ನಾಯಕ್ ಸರ್, ನಾಯಕ್ ಸರ್, ಅಲ್ಲೇ ಇರೋದು ಅಪಾಯ, ಅಲ್ಲೇ ಇರೋದು ಅಪಾಯ. ಯು ಸಿ, ನಾವು the terrorist ಆರ್ಗನೈಸೇಷನ್ಗಳಿಗೂ ಗೊತ್ತಿದೆ ಇದು. ನಾವು ಏನೇ ಮಾಡಿದ್ರು ಅದು ರಾಜಕೀಯ ವಿಷಯವಾಗೇ ಅದು ತಿರುಗಿಬಿಡುತ್ತೆ. Let's try our luck ಅನ್ನೋ ತರ ಅವ್ರು ಬಂದು ಬಂದು ಟ್ರೈ ಮಾಡ್ತಾರೆ. ಇಲ್ಲಿ ಭಯೋತ್ಪಾದನೆಯ ವಿಷಯದಲ್ಲಿ ಸರ್ವಪಕ್ಷ ಒಗ್ಗಟ್ಟು ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ಒಂದು ಹೇಳ್ಬೋದಾ?
ಎಸ್.
ಸೇನೆಯಲ್ಲಿ ಇದ್ದವ್ರು ನೀವು ನೋಡಿದ್ದೀರಿ ಭಯೋತ್ಪಾದನೆಯ ಪರಿಣಾಮಗಳು ಏನೇನಾಗುತ್ತೆ, ಪ್ರದೇಶಗಳನ್ನ ನೀವು ಭೇಟಿ ಕೊಟ್ಟಿದ್ದೀರಿ. ನಾನು ಕೇಳ್ತಿದ್ದೀನಿ VM Nayak ಅವರೇ, ಪ್ಲೀಸ್.
ಇದೆಲ್ಲ ಏನಂತಂದ್ರೆ ಎಲ್ಲಾ party they have to come together. ಇದು ಏನಂತಂದ್ರೆ ಈಗ 1971 ಯುದ್ಧ ಆದಾಗ ಅಟಲ್ ಬಿಹಾರಿ ವಾಜಪೇಯಿ ಅವ್ರು ಎಷ್ಟು ಕೋಆಪರೇಷನ್ ಕೊಟ್ಟರು ಇಂದಿರಾ ಗಾಂಧಿಗೆ ಅಂದ್ರೆ, ಇಡೀ ಎಲ್ಲ ಏನಪ್ಪ ಜಗತ್ತು ತಿರುಗಾಡ್ಕೊಂಡು ಬಂದ ನಂತರ ಯುದ್ಧ is the only option ಅಂತ ತಿಕ್ಕೊಂಡು ಯಾವಾಗ ಮಿಸಸ್ ಗಾಂಧಿ ಡಿಸೈಡ್ ಮಾಡ್ಕೊಂಡ್ರೆ ಎಲ್ಲ ಪಾರ್ಟಿಗಳು ಸಪೋರ್ಟ್ ಮಾಡಿದ್ರು. ಅದೇ ತರ ಇದು ಏನಂತಂದ್ರೆ ನಮ್ಮಲ್ಲಿ ಪಾರ್ಲಿಮೆಂಟ್ ಅಟ್ಯಾಕ್ ಆಯ್ತು 13 ಡಿಸೆಂಬರ್ ದಲ್ಲಿ. ಅದರಲ್ಲಿ ಕೂಡ ಎಲ್ಲ ಪಾರ್ಟಿಗಳು they have come together. ಇವು ಅವ್ರು ಏನ್ ಮಾಡ್ತಾರ ಅಂತಂದ್ರೆ, ಈಗ ನಾವು ಡಿಸ್ಕಷನ್ ಮಾಡೋದನ್ನು ಟೆರರ್ ಆರ್ಗನೈಸೇಷನ್ಸ್ ವಾಚ್ ಮಾಡ್ತಾರ. ನಮ್ದು ಒಂದು ಸಣ್ಣ ಕುಕ್ಕರ್ ಬಾಂಬ್ದಿಂದ ಇಷ್ಟು ಗಲಭೆ, ಇಷ್ಟು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಂಗಿದ್ರೆ we are ಏನಪ್ಪಾ ಅಂದ್ರೆ ಇನ್ಫ್ಯಾಕ್ಟ್ ಈ ತರ ಡಿಸ್ಕಷನ್ಸ್ ಮಾಡಿ ಅವರಿಗೆ ಕ್ರೆಡಿಬಿಲಿಟಿ ಕೊಟ್ಟಂಗ ಆಗ್ತದೆ. ಸೊ ಆದಷ್ಟು ಎಲ್ಲಾ ಪೊಲಿಟಿಕಲ್ ಪಾರ್ಟೀಸ್ ತೂತು ಮೈ ಮೈ ಬಿಟ್ಟು ಎಲ್ಲ ಒಟ್ಟಿಗೆ ಬಂದು ಆದಷ್ಟು ಇವು ಇನ್ಸಿಡೆಂಟ್ ಯಾವಾಗ ಅವ್ರ ಬಗ್ಗೆ ಡಿಸ್ಕಷನ್ ಮಾಡೋದು ಮುಗಿತಾರೆ.
ನಾಯಕ್ ಸರ್, ಡಿಸ್ಕಷನ್ ಮಾಡಬಾರ್ದು ಅನ್ನೋದು again it may not be the complete meaning. Discussion ಅವಶ್ಯಕತೆ ಇದೆ ಸರ್.
ಯಾ,
ಒಂದು ಜಾಗೃತಿಯನ್ನ ಮೂಡಿಸೋದು, ಮಾಹಿತಿಯನ್ನ ಕೊಡೋದು ನಮ್ಮ ಜವಾಬ್ದಾರಿ ಕೂಡ. ಆದ್ರೆ ಈ ಡಿಸ್ಕಷನ್ ಯಾವ ರೀತಿನಲ್ಲಾಗತ್ತೆ?
ಎಸ್
ಒಬ್ರು ಹೇಳ್ತಾರೆ ನೀವು ಓಲೈಕೆ ಮಾಡ್ತೀರಿ, ಇನ್ನೊಬ್ರು ಹೇಳ್ತಾರೆ ನೀವು ಗುರಿಯಾಗಿಸ್ತೀರಿ. ಓಲೈಕೆ ಯಾರು ಮಾಡ್ತಿದ್ದಾರೆ, ಟಾರ್ಗೆಟ್ ಯಾರು ಮಾಡ್ತಿದ್ದಾರೆ, ಇದ್ರ ಮಧ್ಯೆ ಇದೆಯಲ್ಲ ಕನ್ಫ್ಯೂಷನ್. ಇಲ್ಲಿ ಟೆರರಿಸ್ಟ್ ಆರ್ಗನೈಸೇಷನ್ಗಳಿಗೆ ಸಿಗೋದು ಆಸ್ಪದ. This is where the problem is. Ramesh sir, ಮತ್ತೊಮ್ಮೆ ನಾನು ಬರ್ತೇನೆ.
ಎಸ್.
ಬಹಳ ಸ್ಪಷ್ಟ ಇದೆ ಸರ್ ಪ್ರಶ್ನೆ. ರಮೇಶ್ ಸರ್, ರಾಜಕೀಕರಣ ಆಗದಿರಲು ರಾಜಕೀಯ ಪಕ್ಷಗಳು ಏನ್ ಮಾಡಬೇಕು ಅಥವಾ ಏನ್ ಮಾಡಬಾರ್ದು ನಿಮ್ಮ ಅನುಭವದಲ್ಲಿ ಆಸ್ ಅ ಸಿಟಿಸನ್ ಕೇಳ್ತಿದ್ದೀನಿ ಸರ್, ಪ್ಲೀಸ್.
ನೋಡಿ, ಪ್ರತಿಯೊಂದು ಸರ್ಕಾರ ಒಂದು ರಾಜಕೀಯ ಪಕ್ಷವೇ ಅಧಿಕಾರದಲ್ಲಿ ಬರ್ತಕ್ಕಂಥದ್ದು ಆಗಿದೆ ನಮ್ಮ ಸಂವಿಧಾನದ ಪ್ರಕಾರ.
ಓಕೆ,
ಇದನ್ನು ನೀವು ಯಾವುದೇ ಒಂದು ಕೃತ್ಯಗಳು ಕಾನೂನು ವಿರುದ್ಧವಾಗಿ, ಇವತ್ತು ನಮಗೆ ಒಬ್ಬ ರೈಟರು MM ಕಲಬುರ್ಗಿ ಇರ್ಬೋದು ಅಥವಾ ನರೇಂದ್ರ ದಾಬೋಲ್ಕರ್ ಇರ್ಬೋದು, ಅವ್ರು ಮಾಡ್ರಾಯ್ತು. ಇವತ್ತವರೆಗೂ ಅದ್ರ ಬಗ್ಗೆ ನಮಗೆ ಒಂದು ಕೊನೆ ಅನ್ನೋದು ಸಿಗ್ತಾ ಇಲ್ಲ. ಇವತ್ತು ನಮ್ಮ ದೇಶದಲ್ಲಿ ಅಫ್ಜಲ್ ಖಾನನ್ನು ಪಾರ್ಲಿಮೆಂಟ್ ಇದರಲ್ಲಿ ನಾವು ನೇಣಿಗೆ ಹಾಕಿದ್ವಿ.
Afzal Guru sir, Afzal Guru.
ಇಂದಿರಾ ಗಾಂಧಿ ನ ಕೊಂದಂಥ ಭಯೋತ್ಪಾದಕರನ್ನ ಅಫ್ಜಲ್ ಗುರು, ಹೌದು, ಅವ್ರನ್ನ ನೇಣಿಗೆ ಹಾಕಿದ್ವಿ. ಮತ್ತು ಇಂದಿರಾ ಗಾಂಧಿ ಅವ್ರನ್ನ ಕೊಲೆ ಮಾಡಿದಂಥವರು ನೀವು ನೋಡಿದ್ದೀರಿ, ಅವ್ರಿಗೂ ಸರಿಯಾದಂಥ ರೀತಿಯಲ್ಲಿ ಪನಿಷ್ಮೆಂಟ್ ಆಯಿತು. ಮತ್ತು ರಾಜೀವ್ ಗಾಂಧಿ ಅವ್ರನ್ನೂ ಅದೇ ರೀತಿ ನಾವು ಕಳ್ಕೊಂಡ್ವಿ. ಎಲ್ಲ ಭಯೋತ್ಪಾದಕರಲ್ಲಿ ಹೋಗಿರತಕ್ಕಂಥದ್ದು. ನಾವು ಹೇಳೋದು, ಇದನ್ನು ನೀವು ವೈಭವೀಕರಿಸದೆ, ಅದನ್ನು ರಾಜಕೀಯ ಮಾಡದೆ, ಎಲ್ಲವೂ ಒಂದೇ ರೀತಿ ಕಾನೂನಡಿಯಲ್ಲಿ ನೋಡಿ. ನೀವು ಒಂದನ್ನು ನಿಧಾನಗತಿ ಮಾಡೋದು, ಇನ್ನೊಂದನ್ನು ಇನ್ನೊಂದು ರೀತಿ ಮಾಡೋದು ಮಾಡಬೇಡಿ. ಅವ್ರ ನಾಯಕವ್ರು ಹೇಳಿದ್ರೆ ಕರೆಕ್ಟ್ ಇದೆ. ಇದನ್ನು ನಾವು ಯಾವ ರೀತಿ ನಾವು ನೋಡ್ತಾ ಇದ್ದೇವೆ, ಇದನ್ನು ಮೈಲೇಜ್ ತಗೊಳ್ಳುವಂಥದ್ದು ಈ ಬೇರೆ ಬೇರೆ ಒಂದು ಶಕ್ತಿಗಳು ಮುಂದೆ ಬರ್ತವೆ. ಆ ಶಕ್ತಿಗಳಿಗೆ ನಾವು ಯಾಕೆ ಅನುಕೂಲ ಮಾಡಿಕೊಡ್ಬೇಕು? ನಮ್ಮ ದೇಶವನ್ನು ಕಾಪಾಡ್ತಕ್ಕಂಥದ್ದು ಪ್ರತಿಯೊಬ್ಬರ ನಾಗರಿಕನ ಕರ್ತವ್ಯ. ಅದು ನಮ್ಮ ಕಾಂಗ್ರೆಸ್ ಸ್ಟ್ಯಾಂಡು. ಹಾಗಾಗಿ ಇವತ್ತು ನೀವೆಲ್ಲವನ್ನು ಒಂದೇ ರೀತಿ ನೋಡಿ, ಅದನ್ನು ರಾಜಕೀಯ ಮಾಡಬೇಡಿ. ಅದು ಮುಸ್ಲಿಮೇ ಆಗಿರ್ಬೋದು, ಹಿಂದೂನೇ ಆಗಿರ್ಬೋದು, ಕ್ರೈಸ್ತನೇ ಇರ್ಬೋದು, ಸಿಕ್ಕೇ ಇರ್ಬೋದು, ಯಾರೇ ಮಾಡಿದ್ರು ಭಯೋತ್ಪಾದಕ ಭಯೋತ್ಪಾದಕನೇ. ಹಾಗಾಗಿ ನೀವು ಭಯೋತ್ಪಾದಕಕ್ಕೆ ಯಾವುದೇ ಥರದ ಒಂದು ಜಾತಿ ಲೇಪ ಮಾಡೋಕ್ಕೆ ಹೋಗಬೇಡಿ. ನೀವು ಅದನ್ನು ಖಂಡಿಸ್ತಕ್ಕಂಥ ಜೊತೆಗೆ ಕಾನೂನಿನ ಕ್ರಮ ತಗೊಳ್ಳಿ.
ಅಲ್ಲ ಅಲ್ಲ, ಬಟ್ ನೀವ್ ಏನ್ ಹೇಳ್ತಿದ್ದೀರಿ, ಅಲ್ಲ ನೀವ್ ಏನ್ ಹೇಳ್ತಿದ್ದೀರಿ ಅದು siddaramaiah ನವ್ರಿಗೂ ಅನ್ವಯ ಆಗತ್ತಲ್ವಾ ರಮೇಶ್ ಸರ್?
ಅಲ್ಲೆಲ್ಲೋ ಒಂದು ಕಡೆ ಲೂಸ್ ಕೊಡೋದು, ಕೆಲವು ಮತ ಬೇರೆ ಜಾತಿ ಒಂದು ಜಾತಿ ಪಂಗಡಕ್ಕೆ ಅಂದರೆ
ನೀವ್ ಏನ್ ಹೇಳ್ತಿದ್ದೀರಿ ಅದು siddaramaiah ನವ್ರಿಗೂ ಅನ್ವಯ ಆಗುತ್ತೆ. ನೀವು ಬಿಜೆಪಿಗೆ ಹೇಳೋದು ಸರಿ ಇದೆ, I'm with you on that.
siddaramaiah ನವರು ಕರೆಕ್ಟಾಗಿ ಹೇಳಿದ್ದಾರೆ.
ಆದ್ರೆ ನೀವು siddaramaiah ನವ್ರಿಗೂ ಹೇಳ್ಬೇಕಾಗತ್ತೆ, ಇದಕ್ಕೆ ನೀವು ಸನಾತನ ಧರ್ಮೀಯರಲ್ವಾಪ ಮಾಡಿದ್ದು ಅಂತ ಕೇಳ್ಬಿಟ್ರೆ ಏನಾದ್ರ ಅರ್ಥ?
ಯಾಕೆ ಅವ್ರು ಹೇಳಿದ್ರು ನೋಡಿ, ಯಾಕೆ ಹೇಳಿದ್ರು? ಅಲ್ಲಲ್ಲ ಅಲ್ಲ ನೋಡಿ, ಒಂದು siddaramaiah ಹೇಳೋದು ಕರೆಕ್ಟ್ ಇದೆ. ನೋ siddaramaiah ಹೇಳಿರೋದು contest. No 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 ಅಲ್ಲ, ಹೌದು. ಈಗ ಕಂಟೆಸ್ಟ್ ನೋಡಿ, ಈಗ siddaramaiah ಕಂಟೆಸ್ಟ್ ಏನಂದ್ರೆ ನೋಡಿ, ಗೌರಿ ಲಂಕೇಶ್ ಅವ್ರು ಇರ್ಬೋದು, MM ಗುಲ್ಬರ್ಗಿ ಅವ್ರು ಇರ್ಬೋದು, ಅಥವಾ ನರೇಂದ್ರ ದಾಬೋಲ್ಕರ್ ಇರ್ಬೋದು, ಇಂಥ ಒಂದು ಭಯೋತ್ಪಾದಕ ಮನೆಗೆ ಹೋಗಿ ಅವ್ರನ್ನ ಒಡೆದು ಸರಿಯಾದಂಥ ಇನ್ವೆಸ್ಟಿಗೇಷನ್ ಆಗದೆ ಕೊನೆಗೆ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ ಇದು ಆಗಿರ್ತಕ್ಕಂಥದ್ದಾದಾಗ, ಅದು ಸರ್ಕಾರ siddaramaiah ಅವರು ಇದ್ದಾಗಲೇ ಆದಾಗ ಇವತ್ತವರೆಗೂ ಅದನ್ನು ಸರಿಯಾದಂಥ ರೀತಿಯಲ್ಲಿ ಮಾಹಿತಿ ಎಲ್ಲೂ ಬರ್ತಾನೆ ಇಲ್ಲ ಆಚೆ ಕಡೆ. ಯಾಕದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇಲ್ಲ ನೀವು? ಅದನ್ನು ಒಂದೇ ಥರ ನೋಡಿ, ಈ ಕಡೆ ನೀವು ಕುಕ್ಕರ್ದು ಒಂದೇ ಥರ ನೋಡಿ, ಇನ್ಯಾವುದೇ ಒಂದು ಭಯೋತ್ಪಾದನೆ ಚಟುವಟಿಕೆ ಒಂದೇ ನೋಡಿ. ಇವತ್ತು ದೇಶದಲ್ಲಿ ಡಿಮಾನಿಟೈಸೇಷನ್ ನಿಲ್ಲಿಸ್ತೀವಿ ಅಂತ ಹೇಳಿ ಭಯೋತ್ಪಾದನೆ ನಿಂತೋಗುತ್ತೆ ಅಂತ ಎಲ್ಲಿ ನಿಂತಿದೆ? 4ರಷ್ಟು ಜಾಸ್ತಿ ಆಗಿದೆ. ನೀವು ಕಾಶ್ಮೀರ, ಜಮ್ಮು ಕಾಶ್ಮೀರ ಆ ಕಡೆ ಹೋಗಿ ಎಷ್ಟು ನಡೀತಾ ಇದೆ, ಪ್ರತಿ ನೂರಾರು ಜನ ನಮ್ಮ ಸೈನಿಕರು ಸಾಯ್ತಾ ಇದ್ದಾರೆ, ಯಾವುದು ಸರಿಯಾದಂಥ ರೀತಿಯಲ್ಲಿ ಚರ್ಚೆಗಳಾಗ್ತಾ ಇಲ್ಲ. ಈ ಥರ ಒಂದು ಸನ್ನಿವೇಶ ಯಾಕೆ ಮಾಡ್ತಾ ಇದ್ದೀನ ಅನ್ನೋದು ಅರ್ಥ ಇವತ್ತು siddaramaiah ನವರು.
ರೈಟ್. ಅಲ್ಲ ಅಲ್ಲ Charangowda ಅವರೇ, ಸರ್ you said it.
ಅದು
ಅಲ್ಲ, ಕಡಾಡಿ ಅವರು ಒಂದ್ ನಿಮಿಷ ಅವರು ಡಿಸ್ಕನೆಕ್ಟ್ ಆಗಿದ್ದಾರೆ, ನಾನು ಮತ್ತೆ ಕನೆಕ್ಟ್ ಮಾಡಿ ಅವ್ರಿಗೆ ಪ್ರಶ್ನೆ ಕೇಳ್ತೀನಿ. ತಾರತಮ್ಯ ಅನ್ನೋದು ಇದೆಯಾ charangowda ಅವರೇ? ನಿಮಗನ್ಸುತ್ತಾ, ನಿಮಗೂ ಅನ್ಸುತ್ತಾ ಈ ತನಿಖೆ ವಿಷಯದಲ್ಲಿ ಮತ್ತೆ ಯಾವ ಪ್ರಕರಣವನ್ನ ಎಷ್ಟು ಗಂಭೀರವಾಗಿ ಪರಿಗಣಿಸಲಾಗುತ್ತೆ ಸರ್ಕಾರದ ಮಟ್ಟದಲ್ಲಿ, ತನಿಖಾ ಸಂಸ್ಥೆಗಳ ಮಟ್ಟದಲ್ಲಿ, ಇದರಲ್ಲಿ ತಾರತಮ್ಯ ಕಾಣಿಸುತ್ತಾ ನಿಮಗೆ?
ಯಾವುದ್ರಲ್ಲಿ? ಇಲ್ಲ, ರಮೇಶ್ ರವರು ಹೇಳ್ತಾ ಇರೋದೇನೆಂದರೆ, ಪರ್ಟಿಕ್ಯುಲರ್ಲಿ ಕಲಬುರ್ಗಿ ಅವರು, ದಾಬೋಲ್ಕರ್ ಅವ್ರದ್ದು, ಗೌರಿ ಲಂಕೇಶ್ ಅವ್ರದ್ರಲ್ಲಿ ನ್ಯಾಯ ಸಿಕ್ಕಲಿಲ್ಲ, ಅದಕ್ಕೆ ಸರಿಯಾದ ತನಿಖೆಗಳಾಗಲಿಲ್ಲ. ಅವ್ರದ್ದೇ ಸರ್ಕಾರ ಇತ್ತು.
ಅಂದ್ರೆ ಅಲ್ಲ, ಈಗ ಅಮಿತ್ ದೇಗ್ವೇಕರ್, ಅಮೋಲ್ ಕಾಳೆ, ರಿಷಿಕೇಶ್ ದೇಗ್ವೇಕರ್, ಹೀಗೆ ಒಂದಷ್ಟು ಜನನ ಅರೆಸ್ಟ್ ಮಾಡಿದ್ದಾರೆ.
ಓಕೆ, ಹೌದು ಹೌದು.
ಇದು ಯಾರ ಕೇಸಲ್ಲಿ? ಗೌರಿ ಲಂಕೇಶ್ ಕೇಸಲ್ಲಿ.
ಅಲ್ಲ, ಅದು ಎಕ್ಸಾಕ್ಟಾಗಿ ಯಾರಿಂದ ನಡೀತು ಕೃತ್ಯ ಅಂತ ಗೊತ್ತಾಗಲಿಲ್ಲ.
ಅಲ್ಲ, ಅವರು ಸನಾತನ ಧರ್ಮ, ಸನಾತನ ಸಂಸ್ಥಾ, ಆ ಸಂಸ್ಥಾದ
ಅದೊಂಥರ
ಮೂಲ ಯಾರು ಅಂತ ಗೊತ್ತಾಗ್ತಾ ಇಲ್ಲ,
ಸದಸ್ಯರು. ಅಲ್ಲ, ಒಂದ್ ನಿಮಿಷ, ರಮೇಶ್ ಸರ್ ಹೇಳಿ, ರಮೇಶ್ ಸರ್ ಹೇಳಿ.
ಅಲ್ಲಿಗೆ ಹೋಗುತ್ತದು ಮೂಲ ಹೋಗಿ ನೀವು
ಅಲ್ಲ, ಸನಾತನ ಸಂಸ್ಥಾ ಓಕೆ. ಅಲ್ಲ, ನೀವು ಸಂಘಟನೆ ಅನ್ಬಿಟ್ರೆ Ramesh sir you should be very careful.
ನೋಡಿ, ನಾವು ಅದನ್ನೇ ಹೇಳೋದು, ಆ ಮೂಲಕ್ಕೆ ಹೋಗ್ತಾ ಇಲ್ಲ.
ಯಾಕೆ ಗೊತ್ತಾ, ಇವತ್ತು ಈ ರೀಶಾನ್ ತಜುದ್ದೀನ್ ಇದಾನಲ್ಲ, he's been picked up in a terror case and is an active member of your party sir.
ಮೂಲಕ್ಕೆ ಹೋದಾಗ ಯಾರು ಬರುತ್ತೆ?
ಹಂಗಂದ್ರೆ ಏನು, ಮೂಲ ಕಾಂಗ್ರೆಸ್ ಅಂತ ಹೇಳ್ಬೇಕಾಗ್ತದಾ sir? That's not the way to go about it. ವ್ಯಕ್ತಿ sir,
No sir, party member ನೋಡಿ, ಅದನ್ನು ಇನ್ವೆಸ್ಟಿಗೇಷನ್ ಮಾಡಿ. ಪಾರ್ಟಿ ಮೆಂಬರ್ ಆದ ತಕ್ಷಣ ಬಿಜೆಪಿ ಪಾರ್ಟಿಲಿ ಇರ್ತಕ್ಕಂಥವ್ರು ಎಷ್ಟೋ ಜನ ಏನೇನೋ ಆಗಿದ್ದಾರೆ, ಅವೆಲ್ಲ ನೀವೇ ತೋರಿಸಿದ್ದೀರಿ.
correct sir,
ಹಾಗಾಗಿ ಅವನು ಬಿಜೆಪಿಗೆ ಸೇರಿದ ತಕ್ಷಣ ವಾಚ್ಮೆನ್ ಆಗ್ಬಿಡ್ತಾನ ಅವನು, ವಾಚ್ಮೆನ್ ಆಗ್ಬಿಡ್ತ. ನೋಡಿ, ಯಾವುದೇ ಪಾರ್ಟಿಲಿ ಇದ್ರು ಭಯೋತ್ಪಾದಕ ಆಗಲಿ, ಒಬ್ಬ ಕಳ್ಳ ಆಗಲಿ, ಒಬ್ಬ ರೌಡಿ ಆಗಲಿ, ಅವನು ಅವ್ನು ರೌಡಿನೇ. ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕೋ ಅವನ ಮೇಲೆ ತಗೊಳ್ಳೇಬೇಕು, that is not compromise.
fair enough.
ಆದರೆ ಇಲ್ಲಿ ನನ್ನ ಪ್ರಶ್ನೆ ಏನು ಅಂದರೆ, ನೀವು ಕೆಲವು ಪ್ರಕರಣಗಳನ್ನ ಮೂಲಕ್ಕೆ ಹೋಗ್ತಾ ಇಲ್ಲ. ಮೂಲಕ್ಕೆ ಹೋಗಿ, ಮೂಲಕ್ಕೆ ಹೋದ್ರೆ ನೀವು ರಿಸೋರ್ಸ್ ಎಲ್ಲಿಂದ ಇದೆ, ಅದ್ರ ಸೋರ್ಸ್ ಏನು, ಅದರ ಮೂಲ ಪುರುಷರು ಯಾರು ಅನ್ನೋದು ಗೊತ್ತಾಗುತ್ತೆ. ಆದರೆ ನೀವು ಅಲ್ಲರೂ ಹೋಗೋದೇ ಇಲ್ಲ. ಅಲ್ಲಿ ನೀವು ಪ್ಲಾಂಟ್ ಮಾಡ್ತೀರಿ. ಆ ಪ್ಲಾಂಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೀವು ಕೆಲವು ಈ ತನಿಖೆಗಳನ್ನ ದಾರಿ ತಪ್ಪಿಸ್ತಕ್ಕಂಥದ್ದು, ಇಂಟರ್ವೆನ್ಷನ್ ಆಗುವಂಥದ್ದು ಆಗ್ತಾ ಇದೆ. That is siddaramaiah ಅವರ ಒಂದು ಆ ಹೇಳಿಕೆ ಹೇಳುತ್ತಷ್ಟೇ.
Right right right.
ಹಾಗಾಗಿ ನೀವು ಎಲ್ಲವನ್ನು ಒಂದೇ ರೀತಿ ನೋಡಿ ಕಾನೂನಲ್ಲಿ ಅನ್ನೋದು ಅರ್ಥ siddaramaiah.
ಯಾವ ಧರ್ಮ siddaramaiah ಅವರು ಹೇಳಿ, ಯಾವ ಧರ್ಮದವರಾದ್ರೂ ಅವ್ರಿಗೆ ಶಿಕ್ಷೆ ಆಗ್ಬೇಕಷ್ಟೇ.
ಆ ಮಾತನ್ನ ಹೇಳಿ, ಆ ಮಾತನ್ನ ಹೇಳಿ.
ಅದನ್ನ ಅದು ಬರೀ ಆ ಧರ್ಮ ಅಷ್ಟೇ.
ಸನಾತನ ಸಂಸ್ಥಾ ಅವರು ಅವ್ರು ಕೊಂದಿಲ್ವಾ ಅಂತ ಕೇಳ್ಬಿಟ್ಟು ಈ ಮೊಹಮ್ಮದ್ ಶಾರಿಕ್ ಪ್ರಕರಣ ಬಂದಾಗ ಅಯ್ಯೋ ಅವನೇನೋ ತಪ್ಪು ಮಾಡ್ಬಿಟ್ಟ ಅನ್ನೋ ತರ ಮಾತಾಡ್ಬಿಟ್ರೆ ಇಲ್ಲಿ ತಾರತಮ್ಯ ಇರೋದು ಹೇಳಿಕೆನಲ್ಲಿ ಸರ್, ನಿಲುವಿನಲ್ಲಿ ಇರೋದಿಲ್ಲ ತಾರತಮ್ಯ.
ಹಾಂ, ಹಂಗೆ ಹೇಳ್ಬಾರ್ದು. ತಪ್ಪು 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 ತಪ್ಪು.
ಎರಡೂ ರಾಷ್ಟ್ರೀಯ ಭದ್ರತೆ, ಸಮಾಜದ ಒಂದು ಸ್ವಾಸ್ಥ್ಯವನ್ನ ಕೆಡಿಸೋ ಅಂತ ಎರಡು ಮನಸ್ಥಿತಿಗಳೇನಿದ್ದಾವೆ ಎರಡನ್ನೂ
ಸನಾತನ ಧರ್ಮದವರು
ಅಲ್ಲ, ನೀವು ಮೂಲಕ್ಕೆ ಹೋಗ್ತಾ ಇಲ್ಲ.
ಖಂಡಿಸ್ಬೇಕು ಸರ್.
ಎರಡು ಖಂಡಿಸ್ಬೇಕು. siddaramaiah ಅವರು ಯಾವಾಗಲೂ ಎಕ್ಸ್ಟ್ರೀಮ್ ಬಿಡ್ರಿ.
ನೀವು ಮೂಲಕ್ಕೆ ಹೋಗಿ, ಮೂಲ ಯಾರು, ಇದರಿಂದ ಯಾರು, ಇದು
ಅವ್ರು ಯಾವತ್ತೂ ಸನಾತನ ಧರ್ಮನ ಬೈಯಕ್ಕೆ ಹೋಗಿ ಇಲ್ಲಿರೋರ್ನೆಲ್ಲ ಹೊಗಳುತ್ತಾರೆ, ಅದು ತಪ್ಪದು. ಕುಕ್ಕರ್ ಬ್ಲಾಸ್ಟಲ್ಲಿ ಏನಾಗಿದೆ, ಆ ಪ್ರಕರಣದಲ್ಲಿ ಯಾರ್ಯಾರಿದ್ದಾರೆ ಅವ್ರಿಗೆ ಏನು ಶಿಕ್ಷೆ ಆಗಬೇಕು, ಗೌರಿ ಲಂಕೇಶ್ನವರು ಕೊಲೆ ಕೇಸ್ನಲ್ಲಿದ್ದವರು ಅಥವಾ ದಾಬೋಲ್ಕರ್ ಕೊಲೆ ಕೇಸ್ನಲ್ಲಿದ್ದವ್ರಿಗೂ ಅದೇ ಶಿಕ್ಷೆ ಆಗಬೇಕು.
ನೋಡಿ, ಯಾರನ್ನೂ ಹೊಗಳಲ್ಲ, ಯಾರನ್ನೂ ಹೊಗಳಲ್ಲ.
ಕಾನೂನು ನಡಿನಲ್ಲಿ ಕಾನೂನು ಏನು ಹೇಳುತ್ತೆ ಪ್ರತಿಯೊಬ್ಬರಿಗೂ ಆಗ್ಬೇಕು. ಒಂದು ಧರ್ಮನ
ಅಲ್ಲ,
ಆಗಿಲ್ಲ.
ಅಥವಾ ಒಂದು ಕೋಮನ
ಇವನು ಸನಾತನ್ ಸಂಸ್ಥಾವನು, ಇವನನ್ ಗಲ್ಲಿಗೇರಿಸ್ರಿ, ಇವನ್ ಸನಾತನ್ ಸಂಸ್ಥಾವನಲ್ಲ, ಇವನನ್ ಬರೀ ಜೈಲಿಗೆ ಹಾಕ್ರಿ, ಇದೇ ಹೆಂಗೆ ಸರ್?
ತಪ್ಪು ತಪ್ಪು ತಪ್ಪು. ಇದು ಯಾವತ್ತೂ ಇದು ಆಗಬಾರದು ಈ ದೇಶದಲ್ಲಿ.
ಆಯ್ತು ಸರ್
ಎಲ್ಲಾ ಧರ್ಮದವರು, ಎಲ್ಲಾ ಧರ್ಮದಲ್ಲೂ ತಪ್ಪುಗಳಾಗಿದೆ, ಎಲ್ಲಾ ಧರ್ಮದಲ್ಲೂ ಮಿಸ್ಟೇಕ್ಗಳಾಗಿದೆ.
ಸರ್ ಸರ್,
ಹಂಗಂತ ಬರೀ ಒಂದು ಧರ್ಮನ ದೂರ ಅಂತದ್ದು siddaramaiah ನವ್ರ ತಪ್ಪು ಹೇಳಿಕೆ ಅದು.
ಇಲ್ಲಿ ಸಮಾಜವನ್ನ ಕಾಡುವಂತ ಎರಡು ವಿಷಯವನ್ನ ಚರ್ಚೆಗೆ ತಗೊಂಡಿದ್ದೀವಿ. ಭಯೋತ್ಪಾದನೆ ಅನ್ನೋದು ಇಲ್ಲಿವರೆಗೂ ಮಾತನಾಡಿದ್ದೀವಿ. ಇದರ ರಾಜಕೀಕರಣದ ನಕಾರಾತ್ಮಕ ಪರಿಣಾಮಗಳು ನಮ್ಮ ಮೇಲೆ, ನಮ್ಮೆಲ್ಲರ ಮೇಲೆ ಹೇಗಿರುತ್ತೆ ಅನ್ನೋದು ಒಂದು ಝಲಕ್ಕಲ್ಲಿ ಇಲ್ಲಿ ತೋರಿಸಿದೀವಿ ಚರ್ಚೆ ಮೂಲಕನೇ. ಇನ್ನು VM Nayak ಅವರೇ, ಧನ್ಯವಾದ ನಿಮ್ಮ ಸಮಯಕ್ಕಾಗಿ. ಎರಡನೇ ಚರ್ಚೆ ವಿಷಯಕ್ಕೆ ಹೋಗ್ತೀನಿ, ಬ್ರೇಕ್ ನಂತರ ಅದನ್ನ ತಗೋತೀನಿ. ಎಲೆಕ್ಷನ್ಗೆ ಕಲೆಕ್ಷನ್ ನಡೀತಾ ಇದೆಯಾ ಅನ್ನೋ ಪ್ರಶ್ನೆ ನಮ್ಮ ಮನಸ್ಸಲ್ಲಿ ಮೂಡ್ಬಿಡ್ತಾ, ಇದಕ್ಕೆ ಕಾರಣವಾದ್ರೂ ಏನು? ಒಂದಷ್ಟು ಘಟನೆಗಳಿದ್ದಾವೆ, ಒಂದಷ್ಟು ಉಲ್ಲೇಖಗಳಿದ್ದಾವೆ. ಈ ಉಲ್ಲೇಖಗಳು ಮತ್ತೆ ಈ ಘಟನೆಗಳು ಏನಿದೆ ಇಲ್ಲಿ ಒಂದಕ್ಕೊಂದನ್ನ ನಾವು ಸೇರಿಸ್ಬೇಕಾ? ಸೇರಿಸದೆ ಇರೋದಾದ್ರೂ ಹೇಗೆ? ಬರೀ ಕಾಕತಾಳೀಯ ಅಂತ ಬಿಟ್ಬಿಡ್ಬೇಕಾ? ಬ್ರೇಕ್ ನಂತರ To the point. ನನ್ನ ಪ್ರಶ್ನೆ.